ಪೋಪ್ ಫ್ರಾನ್ಸಿಸ್ ಅವರು ದ್ವೇಷ, ಯುದ್ಧ, ವಿಭಜನೆಯಿಂದ ಮೋಡ ಕವಿದಿರುವ ಜಗತ್ತಿನಲ್ಲಿ ಶಾಂತಿ, ಪ್ರೀತಿಯ ಭರವಸೆಯ ದಾರಿದೀಪವಾಗುವುದರೊಂದಿಗೆ ಕರುಣೆ, ದಯೆ ಧರ್ಮಸಭೆಯ ಅತ್ಯಂತ ಶ್ರೇಷ್ಠ ಬಡಿತ ಎಂದು ಜಗತ್ತಿಗೆ ಸಾರಿದ ಮಹಾನ್ ವ್ಯಕ್ತಿ ಎಂದು ಉಡುಪಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಡಾಕ್ಟರ್ ಜೆರಾಲ್ಡ್ ಐಸಾಕ್ ಲೋಬೋ ಅವರು ಹೇಳಿದರು. ಅವರು ಶುಕ್ರವಾರ ಏಪ್ರಿಲ್ 21ರಂದು ನಿಧನರಾದ ಕಥೋಲಿಕ ಕ್ರೈಸ್ತ ಸಮುದಾಯದ ಪರಮಪವಿತ್ರ ಜಗದ್ಗುರು ಪೋಪ್ ಫ್ರಾನ್ಸಿಸ್ ಅವರ ಸ್ಮರಣಾರ್ಥವಾಗಿ ಉಡುಪಿ ಕಥೋಲಿಕ ಧರ್ಮ ಪ್ರಾಂತ್ಯದ ನೇತೃತ್ವದಲ್ಲಿ ಅಖಿಲ ಕರ್ನಾಟಕ ಮಾನವ ಹಕ್ಕುಗಳ ಕ್ರೈಸ್ತ ಐಕ್ಯತಾ ಒಕ್ಕೂಟ ಉಡುಪಿ ಜಿಲ್ಲೆ ಇವರ ಸಹಯೋಗದೊಂದಿಗೆ ಆಯೋಜಿಸಲಾದ ಸರ್ವಧರ್ಮ ಶ್ರದ್ಧಾಂಜಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪೋಪ್ ಫ್ರಾನ್ಸಿಸ್ ಅವರು ನಮ್ರತೆ, ಸಹಾನುಭೂತಿ ಮತ್ತು ಸುವಾರ್ತೆಗೆ ಅಚಲವಾದ ಬದ್ಧತೆಯೊಂದಿಗೆ ಮುನ್ನಡೆಸಿದರು. ಸತ್ಯ ಮತ್ತು ಧರ್ಮದ ಮಾರ್ಗಗಳನ್ನು ಅನುಸರಿಸಿ ನಿಷ್ಠೆ, ಧೈರ್ಯ ಹಾಗೂ ಸಾರ್ವತ್ರಿಕ ಪ್ರೀತಿಯಿಂದ ವಿಶೇಷವಾಗಿ ಬಡವರು, ನಿರ್ಗತಿಕರು, ಗಡಿಯಂಚಿನಲ್ಲಿ ನೆರವಿನ ಅಗತ್ಯವಿರುವ ಜನರಿಗಾಗಿ ಬದುಕಿದರು ಮತ್ತು ನಮಗೂ ಅದೇ ರೀತಿ ಮುಂದುವರಿಯುವಂತೆ ಸ್ಫೂರ್ತಿ ನೀಡಿದರು. ಅವರ ಅಧಿಕಾರವು ಶಾಂತಿ, ನ್ಯಾಯ, ಬಡವರ ಬಗ್ಗೆ ಕಾಳಜಿ ಮತ್ತು ಸೃಷ್ಟಿಯ ಮೇಲಿನ ಪ್ರೀತಿ, ದಣಿವರಿಯದ ಅನ್ವೇಷಣೆಯಿಂದ ಗುರುತಿಸಲ್ಪಟ್ಟಿತ್ತು. ಪ್ರತಿಯೊಬ್ಬ ಕ್ರೈಸ್ತರು ಕರುಣೆ ಹಾಗೂ ದಯೆಯ ಸಾಧನಗಳಾಗಲು ಕರೆ ನೀಡಿದ್ದಲ್ಲದೆ ಸ್ವತಃ ಕಾರಾಗೃಹಗಳಿಗೆ ಭೇಟಿಯಿತ್ತು ಕೈದಿಗಳನ್ನು ಅಪ್ಪಿಕೊಂಡರು, ಅವರ ಪಾದಗಳನ್ನು ತೊಳೆದರು, ವಲಸಿಗರ ಶಿಬಿರಗಳಿಗೆ ಭೇಟಿ ನೀಡಿ ಅವರಿಗೆ ಸಾಂತ್ವನ ನೀಡಿ ದೇವರ ಕರುಣೆ ಜಗತ್ತಿನ ಕಟ್ಟ ಕಡೆಯ ವ್ಯಕ್ತಿಗೂ ತಲುಪುವಂತಾಗಬೇಕು ಎಂದು ತೋರಿಸಿದರು. ಧರ್ಮಸಭೆಯು ಸದಾ ಬಡವರ, ನಿರ್ಗತಿಕರ, ನಿರಾಶ್ರಿತರ, ಶೋಷಣೆಗೆ ಒಳಗಾದವರ ಹಾಗೂ ಸಮಾಜದ ಅಂಚಿನಲ್ಲಿರುವ ಜನರ ಪರವಾಗಿ ನಿಲ್ಲಲು ಕರೆ ನೀಡಿದರು. ಪ್ರೀತಿ, ಶಾಂತಿ, ಸೌಹಾರ್ದತೆಯ ಮೂಲಕ ಧಾರ್ಮಿಕ ಸಾಮರಸ್ಯ ಮತ್ತು ಜಾಗತಿಕ ಶಾಂತಿಗೆ ಹೆಚ್ಚು ಒತ್ತು ನೀಡಿದ್ದಲ್ಲದೆ ವಿಶ್ವದ ಎಲ್ಲಾ ಮಾನವೀಯ ಬಂಧುತ್ವದ ಸಂಕಲ್ಪವನ್ನು ಪುನರುಜ್ಜೀವಿತಗೊಳಿಸಿ ಅನ್ಯಾಯ, ಆರ್ಥಿಕ ಅಸಮತೋಲನವನ್ನು ಖಂಡಿಸಿದರು. ಜಗತ್ತು ಒಂದು ಕುಟುಂಬ, ನಾವೆಲ್ಲರೂ ಸಹೋದರ ಸಹೋದರಿಯರು ಎಂಬುದನ್ನು ಮತ್ತೊಮ್ಮೆ ಜಗತ್ತಿಗೆ ಸಾರಿದರು. ಲೌದಾತೋ ಸಿ ಎಂಬ ವಿಶ್ವ ಪರಿಪತ್ರದ ಮೂಲಕ ಭೂಮಿಯ ವಿಮೋಚನೆ ಮತ್ತು ದರಿದ್ರದ ಕರೆಗೆ ಒತ್ತಾಯ ಎಂಬ ಸಂದೇಶ ನೀಡಿದರು. ಪರಿಸರದ ಪಾಲನೆ, ಸಂರಕ್ಷಣೆ ಹಾಗೂ ಮುಂದಿನ ಪೀಳಿಗೆಗೆ ಜೀವಿಸಲು ಅವಕಾಶ ಎಂಬ ಸಮಗ್ರ ಪರಿಸರದ ಚಿಂತನೆಯ ಮಾದರಿಯನ್ನು ಜಗತ್ತಿಗೆ ಸಾರಿ ಜನಮನ್ನಣೆಗಳಿಸಿದರು. ಪ್ರತಿಯೊಂದು ಹೃದಯದಲ್ಲಿಯೂ ಕ್ರಿಸ್ತನ ಪರಿಚಯವನ್ನು, ಪ್ರೀತಿ, ಕರುಣೆಯನ್ನು ಹರಡಿಸಿದೆ. ಪೋಪ್ ಫ್ರಾನ್ಸಿಸ್ ಅವರ ಬಾಳು ನಮಗೆಲ್ಲರಿಗೂ ವಿಶ್ವಾಸ, ನ್ಯಾಯ ಹಾಗೂ ಶಾಂತಿಯಲ್ಲಿ ಬಾಳಲು ದಾರಿದೀಪವಾಗಿದೆ ಎಂದು ಹೇಳಿದರು.
140 ಕೋಟಿ ಕಥೋಲಿಕ ಕ್ರೈಸ್ತರ ಪರಮೋಚ್ಚ ಧರ್ಮಗುರು ಪೋಪ್ ಫ್ರಾನ್ಸಿಸ್ ಏಪ್ರಿಲ್ 21 ಪವಿತ್ರ ಈಸ್ಟರ್ ಸೋಮವಾರದ ದಿನ ದೈವಾಧೀನರಾದರು. ಅರ್ಜೆಂಟೀನಾದ ಬ್ಯೂನಸ್ ಐರಿಸ್ನಲ್ಲಿ ಜನಿಸಿದ ಪೋಪ್ ಫ್ರಾನ್ಸಿಸ್ 12 ವರ್ಷಗಳ ಕಾಲ ಪೋಪ್ ಆಗಿ ಜನಪ್ರಿಯರಾಗಿದ್ದರು.
ಪೋಪ್ 16ನೇ ಬೆನೆಡಿಕ್ಟ್ ಅವರ ಬಳಿಕ ಪೋಪ್ ಆಗಿ ನೇಮಕಗೊಂಡು ಬದುಕಿನಲ್ಲಿ ಸಂತ ಫ್ರಾನ್ಸಿಸ್ ಅಸೀಸಿ ಅವರ ಜೀವನದಿಂದ ಪ್ರಭಾವಿತರಾದ ಅವರು ಫ್ರಾನ್ಸಿಸ್ ಅವರ ಹೆಸರನ್ನು ತೆಗೆದುಕೊಂಡ ಮೊದಲ ಪೋಪ್ ಮಾತ್ರವಲ್ಲ, ಸುಮಾರು 1300 ವರ್ಷಗಳ ಇತಿಹಾಸದಲ್ಲಿಯೇ ಮೊದಲ ಯೇಸು ಸಭೆಯ ಹಾಗೂ ಮೊದಲ ಯುರೋಪಿಯನ್ ಅಲ್ಲದ ಪೋಪ್ ಎಂಬ ದಾಖಲೆಯನ್ನು ಬರೆದವರು. ಪೋಪ್ ಫ್ರಾನ್ಸಿಸ್ ರವರು ಕ್ರೈಸ್ತ ಧರ್ಮಸಭೆಯನ್ನು ನಮ್ರತೆ, ಸಹಾನುಭೂತಿ ಹಾಗೂ ಸುವಾರ್ತೆಗೆ ಅಚಲವಾದ ಬದ್ಧತೆಯೊಂದಿಗೆ ಮುನ್ನಡೆಸಿದರು. ಸತ್ಯ ಮತ್ತು ಧರ್ಮದ ಮಾರ್ಗಗಳನ್ನು ಅನುಸರಿಸಿ ನಿಷ್ಠೆ, ಧೈರ್ಯ ಹಾಗೂ ಸಾರ್ವತ್ರಿಕ ಪ್ರೀತಿಯಿಂದ ವಿಶೇಷವಾಗಿ ಬಡವರು, ನಿರ್ಗತಿಕರು, ಗಡಿ ಅಂಚಿನಲ್ಲಿ ನೆರವಿನ ಅಗತ್ಯವಿರುವ ಜನರಿಗಾಗಿ ಬದುಕಿದರು ಮತ್ತು ನಮಗೂ ಅದೇ ರೀತಿ ಮುಂದುವರಿಯುವಂತೆ ಕರೆ ನೀಡಿದರು. ಅವರ ಅಧಿಕಾರವು ಶಾಂತಿ, ನ್ಯಾಯ, ಬಡವರ ಬಗ್ಗೆ ಕಾಳಜಿ ಮತ್ತು ಸೃಷ್ಟಿಯ ಮೇಲಿನ ಪ್ರೀತಿ ದಣಿವರಿಯದ ಅನ್ವೇಷಣೆಯಿಂದ ಗುರುತಿಸಲ್ಪಟ್ಟಿತು. ದ್ವೇಷ, ಯುದ್ಧ, ವಿಭಜನೆಯಿಂದ ಮೋಡ ಕವಿದಿರುವ ಜಗತ್ತಿನಲ್ಲಿ ಅವರು ಶಾಂತಿ, ಪ್ರೀತಿಯ ಭರವಸೆಯ ದಾರಿದೀಪವಾದರು. ಕರುಣೆ, ದಯೆಯೇ ಧರ್ಮಸಭೆಯ ಅತ್ಯಂತ ಶ್ರೇಷ್ಠ ಬಡಿತ ಎಂದು ಜಗತ್ತಿಗೆ ಸಾರಿದರು. ತಮ್ಮ 12 ವರ್ಷಗಳ ಅವಧಿಯಲ್ಲಿ ವ್ಯಾಟಿಕನ್ನ ಪುನರುಜ್ಜೀವನ, ಮರಣದಂಡನೆ, ಅಣ್ವಸ್ತ್ರಗಳು, ಉನ್ನತ ಹುದ್ದೆಗಳಿಗೆ ಮಹಿಳೆಯರ ನೇಮಕ ಸೇರಿ ಹಲವಾರು ಕ್ರಾಂತಿಕಾರಿಕ ನಿರ್ಧಾರಗಳನ್ನು ಕೈಗೊಂಡರೂ ಒಬ್ಬ ಸಾಮಾನ್ಯ ವ್ಯಕ್ತಿಯಂತೆ ಕಾಣಿಸಿಕೊಂಡು ಸರಳ ಜೀವನ ನಡೆಸಿ ಜಗತ್ತಿಗೆ ಆದರ್ಶಪ್ರಾಯರಾದರು. ಕೋವಿಡ್ ಸಾಂಕ್ರಾಮಿಕ ರೋಗದ ಸಮಯದಲ್ಲಿ ವಿಶೇಷವಾಗಿ ಇಡೀ ಮನುಕುಲಕ್ಕೋಸ್ಕರ ಅವರು ಪ್ರಾರ್ಥಿಸಿದರು. ಮಾತ್ರವಲ್ಲ, ಧರ್ಮಸಭೆ ಯುದ್ಧದ ನಂತರದ ಶಸ್ತ್ರಚಿಕಿತ್ಸಾಲಯದಂತೆ ಇರಬೇಕು ಎಂದು ಧರ್ಮಸಭೆಗೆ ಕರೆ ನೀಡಿದರು.
2015-16 ವಿಶೇಷ ಕರುಣೆಯ ವರ್ಷವೆಂದು ಘೋಷಿಸಿ ಪ್ರತಿಯೊಬ್ಬ ಕ್ರೈಸ್ತರು ಪ್ರಭು ಕ್ರಿಸ್ತರ ಕರುಣೆ ಹಾಗೂ ದಯೆಯ ಸಾಧನಗಳಾಗಲು ಕರೆ ನೀಡಿದರು. ಕಾರಾಗೃಹಗಳಿಗೆ ಭೇಟಿಯಿತ್ತು ಕೈದಿಗಳನ್ನು ಅಪ್ಪಿಕೊಂಡು ಪ್ರತಿ ವರ್ಷ ಪವಿತ್ರ ಗುರುವಾರದಂದು ಅವರ ಪಾದಗಳನ್ನು ತೊಳೆದು ಮುತ್ತಿಟ್ಟರು. ವಲಸಿಗರ ಶಿಬಿರಗಳಿಗೆ ಭೇಟಿ ನೀಡಿ ಅವರಿಗೆ ಸಾಂತ್ವನವನ್ನು ನೀಡಿದರು. ದೇವರ ಕರುಣೆ ಜಗತ್ತಿನ ಕಟ್ಟಕಡೆಯ ವ್ಯಕ್ತಿಗೂ ತಲುಪುವಂತಾಗಬೇಕೆಂದು ಅವರು ಹೇಳಿದರು. ಧರ್ಮಸಭೆಯು ಸದಾ ಬಡವರ, ನಿರ್ಗತಿಕರ, ನಿರಾಶ್ರಿತರ, ಶೋಷಣೆಗೆ ಒಳಗಾದವರ ಹಾಗೂ ಸಮಾಜದ ಅಂಚಿನಲ್ಲಿರುವ ಜನರ ಪರವಾಗಿ ನಿಲ್ಲಲು ನಮಗೆಲ್ಲರಿಗೂ ಕರೆ ನೀಡಿದರು. ತಮ್ಮ ಫ್ರತೆಲ್ಲಿ ತೂತಿ ಎಂಬ ಪತ್ರದ ಮೂಲಕ ವಿಶ್ವದ ಎಲ್ಲ ಮಾನವೀಯ ಬಂಧುತ್ವದ ಸಂಕಲ್ಪವನ್ನು ಪುನರುಜ್ಜೀವಿತಗೊಳಿಸಿ ಅನ್ಯಾಯ, ಆರ್ಥಿಕ ಅಸಮತೋಲನವನ್ನು ಖಂಡಿಸಿದರು. ಜಗತ್ತು ಒಂದು ಕುಟುಂಬ, ನಾವೆಲ್ಲರೂ ಸಹೋದರ ಸಹೋದರಿಯರು ಎಂಬುದನ್ನು ಮತ್ತೊಮ್ಮೆ ಜಗತ್ತಿಗೆ ಅವರು ಸಾರಿದರು. ಲೌದಾತೋ ಸಿ ಎಂಬ ವಿಶ್ವ ಪರಿಪತ್ರದ ಮೂಲಕ ಭೂಮಿಯ ವಿಮೋಚನೆ ಮತ್ತು ದರಿದ್ರರ ಕರೆಗೆ ಒತ್ತಾಯ ಎಂಬ ಸಂದೇಶ ನೀಡಿದರು. ಪರಿಸರದ ಪಾಲನೆ, ಸಂರಕ್ಷಣೆ ಹಾಗೂ ಮುಂದಿನ ಪೀಳಿಗೆಗೆ ಜೀವಿಸಲು ಅವಕಾಶ ಎಂಬ ಸಮಗ್ರ ಪರಿಸರದ ಚಿಂತನೆಯ ಮಾದರಿಯನ್ನು ಜಗತ್ತಿಗೆ ಸಾರಿ ಜನಮನ್ನಣೆಗೊಳಿಸಿದರು. ಪ್ರೀತಿ, ಶಾಂತಿ, ಸೌಹಾರ್ದತೆಯ ಮೂಲಕ 2019 ಫೆಬ್ರವರಿ 4ರಂದು ಅಬುಧಾಬಿಯಲ್ಲಿ ಗ್ರ್ಯಾಂಡ್ ಇಮಾಮ್ ಅಹಮ್ಮದ್ ಅಲ್ ಪಯ್ಯಬ್ ಜೊತೆಗೆ ಮನುಷ್ಯ ಬಂಧುತ್ವ ಎಂಬ ಪತ್ರಕ್ಕೆ ಸಹಿ ಮಾಡುವ ಮೂಲಕ ಧರ್ಮಗಳ ವೈವಿಧ್ಯತೆ ಗೌರವದಿಂದ ಮಾನವ ಸಂಕಲನಕ್ಕೆ ಸಾಗುವ ಮಾರ್ಗವೆಂದು ಅವರು ಜಗತ್ತಿಗೆ ಸಾರಿದರು. 2016 ಫೆಬ್ರವರಿ 12ರಂದು ಹವಾನದಲ್ಲಿ ಪೇಟ್ರಿಯಾರ್ಕ್ ಕಿರಿಲ್ ಅವರನ್ನು ಭೇಟಿಯಾಗಿ ಪಿತನೇ ಇವರೆಲ್ಲರೂ ಒಂದಾಗಲಿ ಎಂಬ ಕ್ರಿಸ್ತನ ಇಚ್ಛೆಯಂತೆ ಕ್ರೈಸ್ತ ಏಕತೆಗಾಗಿ ಮಹತ್ವದ ಹೆಜ್ಜೆಗಳನ್ನು ಹಾಕಿದರು.
ತಮ್ಮ ಅಂತಿಮ ಅವಧಿಯ ಸಮಯದಲ್ಲಿ ಧರ್ಮಸಭೆಗೆ ಹೊಸತನವನ್ನು ನೀಡಲು ಶ್ರಮಿಸಿದರು. ಜೊತೆಯಾಗಿ ಮುನ್ನಡೆಯುವ ಧರ್ಮಸಭೆ ಎಂಬ ಶೀರ್ಷಿಕೆಯಡಿಯಲ್ಲಿ ಏಕತೆ, ಸಹಭಾಗಿತ್ವ ಮತ್ತು ನಿಯೋಗಗಳ ಮೂಲಕ ಧರ್ಮಾಧಿಕಾರಿಗಳು, ಧರ್ಮಗುರುಗಳು, ಶ್ರೀ ಸಾಮಾನ್ಯರು ಭರವಸೆಯ ಯಾತ್ರಿಕರಾಗಿ ಜೊತೆಯಾಗಿ ಧರ್ಮಸಭೆಯನ್ನು ಕಟ್ಟುವ ಕೆಲಸಕ್ಕೆ ಮುಂದಾಳತ್ವ ನೀಡಿದರು. ಹೀಗೆ ಅವರ ಕಾರ್ಯಪ್ರವೃತ್ತಿ ಬರೀ ಹುದ್ದೆಗೆ ಸೀಮಿತವಾಗದೆ ಸಮಾಜದ ಕಟ್ಟ ಕಡೆಯಲ್ಲಿಯೂ, ಶ್ರೀಮಂತ ರಾಷ್ಟ್ರಗಳಲ್ಲಿಯೂ, ಅತಿ ದಾರಿದ್ರ್ಯ ಹೊಂದಿದ ಶಿಬಿರಗಳಲ್ಲಿಯೂ, ಪ್ರತಿಯೊಂದು ಹೃದಯದಲ್ಲಿಯೂ ಕ್ರಿಸ್ತನ ಪರಿಚಯವನ್ನು, ಪ್ರೀತಿ ಕರುಣೆಯನ್ನು ಹರಡಿಸಿದೆ. ಅವರ ಬಾಳು ನಮಗೆಲ್ಲರಿಗೂ ವಿಶ್ವಾಸ, ನ್ಯಾಯ ಹಾಗೂ ಶಾಂತಿಯಲ್ಲೂ ಬಾಳಲು ದಾರಿ ದೀಪವಾಗಿದೆ. ತಮ್ಮ ಕೊನೆಯ ಸಂದೇಶ ಈಸ್ಟರ್ ದಿನದಂದು ಅವರು ಹೇಳಿದ ಮಾತು, ನಾವು ಸಾವಿಗಾಗಿ ಅಲ್ಲ, ಬದುಕುವುದಕ್ಕಾಗಿ ಇಲ್ಲಿ ಇದ್ದೇವೆ. ಅಂತೆಯೇ ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಇತರರ ಅಭಿಪ್ರಾಯಗಳನ್ನು ಗೌರವಿಸದ ಹೊರತು ಜಗತ್ತಿನಲ್ಲಿ ಶಾಂತಿ ಸ್ಥಾಪಿಸಲು ಅಸಾಧ್ಯ ಎಂದು ಸಾರಿದ ಅವರಿಗೆ ಸಮಸ್ತ ಜನರ ಪರವಾಗಿ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸುವುದರೊಂದಿಗೆ ಧರ್ಮಸಭೆ ಮತ್ತು ಭಗವಂತನ ಸೇವೆಯಲ್ಲಿ ಸಂಪೂರ್ಣ ಬದ್ಧತೆಯ ಜೀವನಕ್ಕಾಗಿ ದೇವರು ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುವಾಗ, ನಮ್ಮದೇ ದೇಶದ ಕಾಶ್ಮೀರದಲ್ಲಿ ಮೃತಪಟ್ಟ 26 ಆ ಮಂದಿಗೆ ದೇವರ ಚಿರಶಾಂತಿಯನ್ನು ನೀಡಲಿ, ಅವರ ಕುಟುಂಬಗಳಿಗೆ ಸಾಂತ್ವನವನ್ನು ನೀಡುವುದರ ಮೂಲಕ ಈ ದುಃಖವನ್ನು ಸಹಿಸುವ ಶಕ್ತಿಯನ್ನು ಭಗವಂತನು ಕರುಣಿಸಲೆಂದು ಪ್ರಾರ್ಥಿಸುತ್ತಾ ನನ್ನ ನುಡಿ ನಮನಗಳನ್ನು ಮುಗಿಸ್ತೇನೆ.
ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಮಾತನಾಡಿ, ಪೋಪ್ ಫ್ರಾನ್ಸಿಸ್ ಅವರು ವಿಶ್ವದ ಧರ್ಮದ ಗೋಡೆಗಳನ್ನು ಮೀರಿ ಸರ್ವಧರ್ಮದ ಪ್ರತೀಕವಾದರು. ದ್ವೇಷ ಅಶಾಂತಿಗೆ ಶಾಂತಿಯ ದೂತರಾಗಿ ಸ್ಪಂದಿಸಿದರು. ಬಡವರ ಹೃದಯದಲ್ಲಿ ದೇವರಿದ್ದಾರೆ ಎನ್ನುವುದನ್ನು ತನ್ನ ಕೃತ್ಯದಲ್ಲಿ ತೋರ್ಪಡಿಸುವುದರ ಮೂಲಕ ಜಗತ್ತಿಗೆ ಮಾದರಿಯಾದರು. ಅವರ ಮಾನವೀಯತೆ ಹಾಗೂ ಪ್ರೀತಿಯ ವ್ಯಕ್ತಿತ್ವ ಸಮಾಜದಲ್ಲಿ ಶಾಶ್ವತವಾಗಿ ಉಳಿಯಲಿದೆ ಎಂದರು.
ಜಗತ್ತಿನಲ್ಲಿ ಸಕಲ ಜನಕೋಟಿಗೆ ನೆರಳು ನೀಡ್ತಿರುವಂಥ ಜಗದ್ಗುರು ಫ್ರಾನ್ಸಿಸ್ ರವರು ನಮ್ಮನ್ನು ಅಗಲಿದ್ದಾರೆ. ಅವರ ಜೀವನ ಉದ್ದಕ್ಕೂ ಕೂಡ ಯೇಸುದೇವರ ಸಂದೇಶದೆಡೆಯಲ್ಲಿ ಪ್ರೀತಿ, ಕರುಣೆ, ಸೇವೆ, ತ್ಯಾಗ ಇವೆಲ್ಲವನ್ನು ಕೂಡ ತನ್ನ ಜೀವನಾವಧಿಯಲ್ಲಿ ಜಗತ್ತಿಗೆ ಸಂದೇಶವನ್ನು ಕೊಡುವಂಥ ಕೆಲಸ ಕಾರ್ಯವನ್ನು ಇವತ್ತು ನಡೆಸಿದ್ದಾರೆ. ಮಹಾಭಾರತದಲ್ಲಿ ಇವತ್ತು ಅರ್ಜುನನಿಗೆ ಕೃಷ್ಣ ಬೋಧನೆ ಮಾಡ್ತಾನೆ, ಕರ್ಮಣ್ಯೇ ವಾದಿಕ ರಸ್ತೆ ನಾಬಲೇಶು ಕಥಾಚಲ ಅಂಥೇಳಿ. ಕರ್ಮವನ್ನು ಮಾಡುವಂಥದ್ದು ನಿನ್ನ ಧರ್ಮ, ಫಲಾಪೇಕ್ಷೆ ಸರಿಯಲ್ಲ ಅನ್ನುವಂಥ ರೀತಿಯಲ್ಲಿ ಫ್ರಾನ್ಸಿಸ್, ಜಗದ್ಗುರು ಫ್ರಾನ್ಸಿಸ್ ಅವರು ಇವತ್ತು ಇಡೀ ವಿಶ್ವದ ಧರ್ಮದ ಗೋಡೆಯನ್ನು ಕೂಡ ಮೀರಿ ಸರ್ವಧರ್ಮದ ಜನರ ಪ್ರತೀಕವಾಗಿ ಜಗತ್ತಿನ ಯಾವ ರೀತಿಯ ಸಾಮಾಜಿಕ ಪಿಡುಗುಗಳುಂಟ ಅವೆಲ್ಲಕ್ಕೂ ಕೂಡ ದ್ವೇಷ, ಅಶಾಂತಿ ಇವೆಲ್ಲಕ್ಕೂ ಕೂಡ ಒಬ್ಬ ಜಗತ್ತು ಒಪ್ಪಿಕೊಳ್ಳುವಂಥ ಒಬ್ಬ ನಾಯಕನಾಗಿ, ಒಬ್ಬ ಧರ್ಮಗುರುವಾಗಿ ಇವತ್ತು ಆ ಸಂದೇಶಗಳನ್ನು ನೀಡುವಂಥ ಕೆಲಸ ಕಾರ್ಯವನ್ನು ಇವತ್ತು ನಡೆಸಿದರು. DVG ಅವರ ಒಂದು ಕವನ ನೆನಪು ಬರ್ತದೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿ ಸುರಿಯೇ, ಎಲ್ಲರೊಳೊಂದಾಗು ಮಂಕುತಿಮ್ಮ ಅನ್ನುವಂಥ ಇವತ್ತು ಕವನಕ್ಕೆ ಅನ್ವಯ ಆಗುವಂಥ ರೀತಿಯಲ್ಲಿ ಸರ್ವ ಜನರ ಜಗತ್ತಿನಲ್ಲಿ ನಡೆಯುವಂಥ ಯಾವ ರೀತಿಯ ಅಹಿತಕರವಾದಂಥ ಘಟನೆಗಳು ಉಂಟ ಅವೆಲ್ಲಕ್ಕೂ ಕೂಡ ವಿರಾಮ ಹಾಕುವಂಥ ಪ್ರಯತ್ನಗಳನ್ನು ಅವರು ನಡೆಸಿದರು. ಮಹಾತ್ಮ ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ, ಬಡವ ಬಡವ ಎಂದು ದೂರ ಜರಿದಿರು, ಅವನ ಹೃದಯದಲ್ಲಿ ಭಗವಂತನ ದೇಗುಲ ಇದೆ ಅಂಥೇಳಿ. ಇವತ್ತು ಜಗದ್ಗುರು ಫ್ರಾನ್ಸಿಸ್ ಅವರು ಬಡವರ ಹೃದಯದಲ್ಲಿ ದೇವರಿದ್ದಾನೆ ಅನ್ನುವಂಥ ದೃಷ್ಟಿಯಲ್ಲಿ ಯಾರು ನೊಂದವರಿದ್ದಾರೆ, ಯಾರು ಶೋಷಿತರಿದ್ದಾರೆ, ಯಾರಿಗೆ ಸ್ವರ ಇಲ್ಲ, ಅವರ ಪರವಾಗಿ ಇವತ್ತು ತನ್ನ ಜೀವನ ಉದ್ದಕ್ಕೂ ಕೂಡ ಇವತ್ತು ಅದರ ಶ್ರೇಯೋಭಿವೃದ್ಧಿಗೋಸ್ಕರ ದುಡಿಮೆ ಮಾಡಿದಂಥ ಮಹಾನ್ ವ್ಯಕ್ತಿ.
ಹೆಚ್ಚಿನ ಅಂಶ ನಮ್ಮ ಜಿಲ್ಲೆ ಇವತ್ತು ಕೇರಳ ಇರ್ಬೋದು, ಈ ಭಾಗದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಗಳು ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅನ್ನುವಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ನಾವೆಲ್ಲ ಆ ಸಂದೇಶದ ಅರ್ಥವನ್ನು ತಿಳ್ಕೊಂಡು ಇದು ವಿಶ್ವಮಾನವನ ಸಂದೇಶ ಅಂತ ಹೇಳ್ತಾ ಇದ್ದೀವಿ. ಆದರೆ ಜಗದ್ಗುರು ಫ್ರಾನ್ಸಿಸ್ ಅವರು, ನಾನು ಪತ್ರಿಕೆಯಲ್ಲಿ ಓದಿದೆ, ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಸಂದೇಶ ವಿಶ್ವಮಾನ್ಯತೆಯನ್ನು ಪಡೆದ ಸಂದೇಶ ಅನ್ನೋದನ್ನು ಉಲ್ಲೇಖವನ್ನು ಮಾಡಿದರು. ಜಗತ್ತಿನಾದ್ಯಂತ ಸರ್ವ ಜನರ ಶ್ರೇಯಸ್ಸಿಗೋಸ್ಕರ ತನ್ನನ್ನು ಇವು ಅಳವಡಿಸಿಕೊಂಡು ತನ್ನ ವ್ಯಕ್ತಿತ್ವದ ಮುಖಾಂತರ ಇಡೀ ಇಡೀ ಜಗತ್ತಿನ ಶ್ರೇಯೋಭಿವೃದ್ಧಿಗೋಸ್ಕರ ಇವತ್ತು ನಿರಂತರವಾಗಿ ಸೇವೆ ಸಲ್ಲಿಕೆ ಮಾಡಿದಂಥ, ತ್ಯಾಗದ ಸೇವೆ ಮಾಡಿದಂಥ ಇವತ್ತು ಜಗದ್ಗುರು ಫ್ರಾನ್ಸಿಸ್ ಅವರು ನಮ್ಮ ಜೊತೆಯಲ್ಲಿಲ್ಲ. ಆದರೆ ಇಲ್ಲಿ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿದಂಥ ರೀತಿಯಲ್ಲಿ ಅವರ ಸಂದೇಶಗಳು, ಅವರ ವ್ಯಕ್ತಿತ್ವ ಏನಿದೆ, ಅವರು ಹುಟ್ಟು ಸಾವಿನ ನಡುವೆ ಬಂದಂಥ ಅವರ ವ್ಯಕ್ತಿತ್ವ ಏನಿದೆ, ಅದು ಯಾವತ್ತೂ ಕೂಡ ಸಮಾಜದಲ್ಲಿ ಶಾಶ್ವತವಾಗಿ ಉಳಿಬೇಕು ಅನ್ನೋದಕ್ಕೋಸ್ಕರ ಈ ಶ್ರದ್ಧಾಂಜಲಿ ಸಭೆಯನ್ನು ಇವತ್ತು ತಾವು ಅಳವಡಿಸಿಕೊಂಡಿದ್ದೀರಾ. ಅವರ ಸಂದೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸುವಂಥ ಅವಕಾಶಗಳಾಗಲಿ ಅಂತೇಳಿ ಹಾರೈಕೆ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ, ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಅವರಿಗೆ ಶ್ರದ್ಧಾಂಜಲಿನ, ಕೋಟಿ ಕೋಟಿ ಶ್ರದ್ಧಾಂಜಲಿಯನ್ನು ಅರ್ಪಣೆ ಮಾಡಿಕೊಂಡು ಅವರ ಈ ಒಂದು ಅವಕಾಶದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂಥ ಇಲ್ಲಿಯ ಪೂಜ್ಯ ಧರ್ಮಗುರುಗಳು, ಅದೇ ರೀತಿ ಚರ್ಚಿನ ಧರ್ಮಗುರುಗಳು, ತಮಗೆಲ್ಲರಿಗೂ ಕೂಡ ಇವತ್ತು ನಾನು ಕೃತಜ್ಞತೆಯನ್ನು ಸಲ್ಲಿಕೆ ಮಾಡಿಕೊಂಡು ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ವಿಪರ್ಯಾಸ ಏನಂದರೆ, ಅವರು ಅಗಲಿದ ಮಾರನೇ ದಿನವೇ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಒಂದು ಮಾರಣ ಹೋಮ ನಡೆಯಿತು. ಭಯೋತ್ಪಾದಕರ ಗುಂಡೇಟಿಗೆ ಸುಮಾರು 26 ಮಂದಿ ಪ್ರವಾಸಿಗರು ಜೀವ ತೆತ್ತರು. ಈ ಜೀವ ತೆತ್ತ ನಮ್ಮ ಸಹೋದರ ಸಹೋದರಿಯರಿಗೆ ಆತ್ಮಶಾಂತಿ ಕೋರುತ್ತಾ ನಾವೆಲ್ಲರೂ ಎದ್ದು ನಿಂತು ಒಂದು ಅರ್ಧ ನಿಮಿಷ ಮೌನ ಪ್ರಾರ್ಥನೆ ಮಾಡೋಣ.
ಕಾರ್ಯಕ್ರಮದಲ್ಲಿ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರವಾದಿಗಳಿಂದ ಮೃತಪಟ್ಟ 29 ಮಂದಿ ಅಮಾಯಕ ವ್ಯಕ್ತಿಗಳಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಲಾಯಿತು. ಕಾರ್ಯಕ್ರಮದಲ್ಲಿ ಧರ್ಮ ಪ್ರಾಂತ್ಯದ ಶ್ರೇಷ್ಠ ಗುರು ಫರ್ಡಿನಾಂಡ್ ಗೊನ್ಸಾಲ್ವಿಸ್, ಕುಲಪತಿ Steven D'Souza, Roshan D'Souza, Vishal Lobo, Anil D'Souza, Rajesh Pasanna, Romeo Louis, George D'Souza, Vijay D'Souza, Ashwin Aranha, Alphonsus D'Lima, ವಿವಿಧ ಕ್ರೈಸ್ತ ಸಭೆಗಳಾದ ಸಿರಿಯನ್, ಸಿಎಸ್ಐ ಮತ್ತು ಬಾಸೆಲ್ ಮಿಷನ್ ಧರ್ಮಗುರುಗಳು, ಸಭಾ ಪಾಲಕರು ಉಪಸ್ಥಿತರಿದ್ದರು. ಉಡುಪಿ ವಲಯ ಪ್ರಧಾನ ಧರ್ಮಗುರು ಹಾಗೂ ಶೋಕಮಾತಾ ಚರ್ಚಿನ ಧರ್ಮಗುರು ಚಾರ್ಲ್ಸ್ ಮಿನೇಜಸ್ ಸ್ವಾಗತಿಸಿ, ಸಹಾಯಕ ಧರ್ಮಗುರು ಲಿಯೋ ಪ್ರವೀಣ್ ಡಿಸೋಜ ವಂದಿಸಿದರು.
ಧರ್ಮ ಪ್ರಾಂತ್ಯದ ಸಾರ್ವಜನಿಕ ಸಂಪರ್ಕಾಧಿಕಾರಿ ಡೆನಿಸ್ ಡೆಸಾ ಕಾರ್ಯಕ್ರಮ ನಿರೂಪಿಸಿದರು.